ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ನಮಃ. ಶ್ರೀ ಗುರು ರಾಘವೇಂದ್ರರ ಆಶೀರ್ವಾದ ಎಲ್ಲರ ಮೇಲೆಯೂ ಇರಲಿ. ನಮಸ್ತೆ ಎಲ್ಲರಿಗೂ. ನಾವು ಹೋಗಿದ್ದು ಬಿಚ್ಚಾಲೆಗೆ. ಇದು ಬಂದು ತುಂಗಭದ್ರಾ ನದಿ ದಡದಲ್ಲಿ ಇದೆ. ಇದನ್ನು ಎರಡನೇ ಮಂತ್ರಾಲಯ ಅಂತಲೂ ಕರೆಯುತ್ತಾರೆ. ಇದು ಶ್ರೀ ಗುರು ರಾಘವೇಂದ್ರ ತಪೋಭೂಮಿಯು ಕೂಡ ಆಗಿದೆ. ನಮಗೆ ಇದನ್ನು ನೋಡೋ ಅದೃಷ್ಟ ಸಿಕ್ಕಿದ್ದು ನಮಗಂತೂ ತುಂಬ ಖುಷಿಯಾಗಿದೆ. ನಾವು ಹೋಗಿದ್ದು ಕುಟುಂಬ ಸಮೇತರಾಗಿ. ಸೊ ಇಲ್ಲಿ ಬಂದು ರಾಯರು ಇಲ್ಲಿ ವಿಶ್ರಾಂತಿ ತೆಗೆದುಕೊಳ್ಳುತ್ತಿದ್ದ ಜಾಗ ಮತ್ತು ಅವರ ತಪೋಭೂಮಿ ಅಂತಲೂ ಇಲ್ಲಿ ಕರೆಯುತ್ತಾರೆ. ಇದು ಬಂದು ಮಂತ್ರಾಲಯದಿಂದ 20 ಕಿಲೋಮೀಟರ್ ದೂರದಲ್ಲಿದೆ. ನೀವು ಮಂತ್ರಾಲಯ, ಎಲ್ಲರಿಗೂ ಕೂಡ ಮಂತ್ರಾಲಯ ಅನ್ನೋದು ತುಂಬ ಚೆನ್ನಾಗಿ ಗೊತ್ತು. ಸೊ ಇದು ಮಂತ್ರಾಲಯದಿಂದ 20 ಕಿಲೋಮೀಟರ್ ಇದೆ. ಇದನ್ನು ಎರಡನೇ ಮಂತ್ರಾಲಯ ಅಂತಲೂ ಕರೆಯುತ್ತಾರೆ. ಯಾರಾದರೂ ಮಂತ್ರಾಲಯಕ್ಕೆ ಹೋಗೋರು ಇಲ್ಲಿಗೆ ಹೋಗೋದಾದರೆ ನೀವು ಇಲ್ಲಿ ಕೂಡ ಹೋಗ್ಬೋದು. ಇದು ಕೂಡ ರಾಯಚೂರು ಡಿಸ್ಟಿಕಲ್ಲೇ ಬರುತ್ತೆ. ಇದು ಮಂತ್ರಾಲಯದಿಂದ 20 ಕಿಲೋಮೀಟರ್ ದೂರದಲ್ಲಿ ಇದೆ. ಇದು ನಾವು ಮಂತ್ರಾಲಯನ ಹೇಗೆ ಕಣ್ತುಂಬಿಕೊಳ್ತೇವೋ ಇದನ್ನು ಕೂಡ ಹಾಗೆ ಕಣ್ತುಂಬಿಕೊಳ್ಳಬಹುದು. ಇಲ್ಲಿ ನಾವು ರಾಯರಿಗೋಸ್ಕರ ಬಳಸುತ್ತಿದ್ದಂತಹ ಒಳಕಲ್ ಸಹ ನಾವು ನೋಡ್ಬೋದು. ರಾಯರು ತಪೋಭೂಮಿ, ರಾಯ ತಪಸ್ಸು ಮಾಡ್ತಿದ್ದ ಜಾಗವನ್ನು ಸಹ ನಾವು ನೋಡ್ಬೋದು. ಬಿಚ್ಚಾಲೆ ಅಮ್ಮನವರು ಸಹ ನೋಡ್ಬೋದು. ಇದು ತುಂಗಭದ್ರಾ ನದಿಯ ದಡದಲ್ಲಿರೋದ್ಕಿಂತ ಎಲ್ಲ ಪ್ರಶಾಂತವಾಗಿರುವ ಜಾಗವಾಗಿದೆ. ನೀವು ಮಂತ್ರಾಲಯಕ್ಕೆ ಹೋದಾಗ ನಿಮ್ಮ ಓನ್ ಗಾಡಿಯಲ್ಲಿ, ವೆಹಿಕಲಲ್ಲಿ ಹೋದಾಗ ನೀವು ಇದಕ್ಕೆ ಹೋಗ್ಬೋದು. ಬಸ್ಸಿನ ವ್ಯವಸ್ಥೆ ಕೂಡ ಇಲ್ಲಿಗೆ ಇರುತ್ತೆ. ಸೊ ಒಂದ್ಸಲ ನೀವು ಬಿಚ್ಚಾಲೆಗೂ ಕೂಡ ವಿಸಿಟ್ ಮಾಡಿ. ಸೊ ಮಂತ್ರಾಲಯಕ್ಕೆ ಹೋದವರು ಯಾವುದೇ ಕಾರಣಕ್ಕೂ ಬಿಚ್ಚಾಲೆಯನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಸೊ ಹಾಗಾಗಿ ನಾನು ಈ ಇನ್ಫಾರ್ಮೇಷನ್ನ ನಿಮಗೆ ಕೊಡ್ತಾಯಿದ್ದೀನಿ. ನಮಗಂತೂ ತುಂಬ ಖುಷಿಯಾಯಿತು. ರಾಯರು ನೋಡಿದಷ್ಟೇ ಖುಷಿಯಾಯಿತು. ಮಂತ್ರಾಲಯ ಹೇಗೋ ಇದು ಕೂಡ ಎರಡನೇ ಮಂತ್ರಾಲಯ ಆಗಿದೆ. Thank you for watching.